ಹಾಂ ಸರ್, ಟೆಕ್ನಿಕಲ್ ಆಗಿ ತುಂಬ ಸ್ಟ್ರಾಂಗ್ ಆಗಿರುವಂಥದ್ದು, ಅದರಲ್ಲೂ ಕೂಡ ತಂತ್ರಜ್ಞಾನ ನಗರಿ ಅಂತ ನೀವೇ ಹೇಳಿದ್ರಿ ಸರ್. ಟಿ ಎಮ್ ಸಿಯಲ್ಲಿ ಇಲ್ಲಿ ಕುತ್ಕೊಂಡು ಇಡೀ ಬೆಂಗಳೂರು ಟ್ರಾಫಿಕ್ಕನ್ನು ಕಂಟ್ರೋಲ್ ಮಾಡುವಂಥ ಕೆಲಸವನ್ನು ನಿಮ್ಮ ಸಿಬ್ಬಂದಿ ಮಾಡ್ತಾರೆ. ಇಲ್ಲಿ ನಾವು ನೋಡ್ತಾ ಇದ್ದೀವಿ ಇಷ್ಟೊಂದು ಸಿ ಸಿ ಟಿ ವಿ ಫೋಟೇಜಸ್ಗಳಾಗಿರ್ಬೋದು ಮತ್ತು ಇಲ್ಲಿರುವಂತಹ ಏನೇನು ಟ್ರಾಫಿಕ್ ಕಂಜಂಕ್ಷನ್ ಅನಾಲಿಸಿಸ್ ಏನು ಏನೆಲ್ಲ ಇದೆ, ಇದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋದಾದರೆ ಸರ್.
ಇಲ್ಲಿ ನಮ್ಮ ಸೇಫ್ ಸಿಟಿ ಕ್ಯಾಮ್ರಾಸ್ ಇದ್ದಾವೆ. ಸುಮಾರು ಒಂಬತ್ತು ಸಾವಿರ ಕ್ಯಾಮ್ರಾ ಇದೆ. ಒಂಬತ್ತು ಸಾವಿರ ಕ್ಯಾಮ್ರಾದಲ್ಲಿ ಸಾವಿರದ ಐನೂರು ಕ್ಯಾಮ್ರಾ ನಾವು ಟ್ರಾಫಿಕ್ಕಿಗೆ ಬಳಸ್ತಾ ಇದ್ದೀವಿ. ಐನೂರು ಪಿ ಟಿ ಝೆಡ್ ಕ್ಯಾಮ್ರಾ, ಒಂದು ಸಾವಿರ ಫಿಕ್ಸ್ಡ್ ಪಾಯಿಂಟ್ ಕ್ಯಾಮ್ರಾ. ಇಂಪಾರ್ಟೆಂಟ್ ಜಂಕ್ಷನ್ಗಳು, ಇಂಪಾರ್ಟೆಂಟ್ ರಸ್ತೆಗಳಲ್ಲಿ ಈ ಕ್ಯಾಮ್ರಾಗಳಿದ್ದಾವೆ. ನೆಕ್ಸ್ಟ್ ಇದು ಬಂದ್ಬಿಟ್ಟು ಅಸ್ತ್ರಮ್ಮು. ಇದರಲ್ಲಿ ನಾವು ಕಂಜೆಷನ್ನು, ಎಲ್ಲೆಲ್ಲಿ ಕಂಜೆಷನ್ ಆಗ್ತಾಯಿದೆ, ಏನಾಗ್ತಾಯಿದೆ ಅಂತ ಇಲ್ಲಿ ನೋಡ್ತಾ ಇದ್ದೀವಿ. ಇದರಿಂದ ಆಗಂತ ನಾವು ಏನು ಮಾಡ್ಬೋದು ಅಂತಲೂ ಇಲ್ಲಿಂದ ಮೇಲೆ ನಿರ್ಧಾರ ತೊಗೊಳ್ತೀವಿ. ಇದಾದಮೇಲೆ ಆ ಪಕ್ಕದಲ್ಲಿ A T C S signal ಅಂತ ಹೇಳಿದ್ನಲ್ಲ, ಅದು A T C S signalling. ನಾವು A T C S signal ಯಾವ ಜಂಕ್ಷನ್ ಯಾವುದ್ರಲ್ಲಿ ಇದೆ ಅಂತ ನೋಡ್ಬೋದು. ಇದು ಲೈವ್ ನಡೀತಾ ಇರೋದು. ಈಗ ಈ ವಾಸವಿ ಸರ್ಕಲಿಂದ ಓಪನ್ ಆಗಿದೆ, ಯಾಕಂದ್ರೆ ಲಾಲ್ಬಾಗ್ ಗೇಟಿಂದ ಓಪನ್ ಆಗಿದೆ. ಇಲ್ಲಿ ಲಾಲ್ಬಾಗ್ ವೆಸ್ಟ್ ಗೇಟ್ ಜಂಕ್ಷನ್ ಇದು. ಅಲ್ಲಿ ಸಿಗ್ನಲ್ಲು ಈಗ ಇಪ್ಪತ್ತು ಸೆಕೆಂಡ್ ಕೊಟ್ಟಿದ್ದಾರೆ. ಇಪ್ಪತ್ತು ಸೆಕೆಂಡ್ ಕೊಟ್ಟು ಇದು ಫುಲ್ ಆದ ಕೂಡಲೇ ಸ್ಟೇಜ್ ಫೈವ್ಗೆ ಹೋಗುತ್ತೆ. ಸ್ಟೇಜ್ ಫೈವಲ್ಲಿ ಫಿಫ್ತ್ ಜಂಕ್ಷನ್ ಓಪನ್ ಆಗುತ್ತೆ. ಫಿಫ್ತ್ ಯೂಶಲಿ ಆ ಕಡೆ ಈಗ ನೋಡಿ ಮಿನರ್ವಾ ಸರ್ಕಲಿಂದ ಓಪನ್ ಆಯಿತು. ಇದು ಲೈವ್ ಈಗ ನಡೀತಾ ಇದೆ. ಸೊ ಇದು ಐದು ಫೇಸ್ ಸಿಗ್ನಲ್ ಇದು. One two three four five ಅಂತ ಎಷ್ಟು ಸಿಗ್ನಲ್ಗೆ ಎಷ್ಟು ಸೆಕೆಂಡ್ ಅಂತ ಕೊಟ್ಟಿದೆ ಅಂತ ಹೇಳ್ತೆ. ಒಂದು ವೇಳೆ ಎಲ್ಲ ತುಂಬಿದರೆ ಅಷ್ಟೊಂದು ಸಿಗ್ನಲ್ ಕೊಡ್ತಾ ಇರುತ್ತೆ. ಒಂದು ವೇಳೆ ವೆಹಿಕಲ್ಲೇ ಇಲ್ಲ ಅಂದರೆ, ಈಗ ಪೀಕ್ ಅವರು, ಸೊ ಹಾಗಾಗಿ ಫುಲ್ ಇದೆ ಎಲ್ಲ ಜಂಕ್ಷನ್ಗಳು. ಇಲ್ಲ ಅಂದರೆ ಈಗ ಇಪ್ಪತ್ತು ಸೆಕೆಂಡ್ ಕೊಟ್ಟಿರ್ತೀವಿ, ಬಟ್ ಹತ್ತು ಸೆಕೆಂಡ್ಗೆ ವೆಹಿಕಲ್ ಖಾಲಿ ಆಯಿತು, ನೆಕ್ಸ್ಟ್ ಸಿಗ್ನಲ್ಗೆ ಹೋಗ್ಬಿಡುತ್ತೆ. ಅಲ್ಲಿ ಪಕ್ಕದಲ್ಲಿ ಹೈ ರೈಸ್ ಕ್ಯಾಮ್ರಾಗಳಿದ್ದಾವೆ. ಹೈ ರೈಸ್ ಕ್ಯಾಮ್ರಾ ಅಲ್ಲಿ ನಾವು ನೋಡ್ತಾ ಇದ್ದೀವಿ. ಕೆಳಗಡೆ ಡ್ರೋನ್ ಕ್ಯಾಮ್ರಾಗಳು. ಸೊ ಐದು ಡ್ರೋನ್ ಇದ್ದಾವೆ ನಮ್ಮ ಹತ್ರ. ಐದು ಡ್ರೋನನ್ನು ಕೂಡ ನಾವು ವಾಚ್ ಮಾಡ್ತಾ ಇರ್ತೀವಿ. ಈ ಇಂಪಾರ್ಟೆಂಟ್ ಹೈ ಡೆನ್ಸಿಟಿ ಜಂಕ್ಷನ್ಗಳಲ್ಲಿ ನಾವು ಒಂದು ಕಿಲೋಮೀಟ್ರ್ ಇಳ್ಕೊಂಡು ಫ್ಲೈ ಮಾಡಿ ನೋಡ್ತೀವಿ, ಏನಾರ ಟ್ರಾಫಿಕ್ ಅಡಚಣೆ ಇದೆಯಾ, ಏನಾರು ಇದೆಯಾ ಅಂತ. ಸೊ ಡ್ರೋನನ್ನು ಬಳಕೆ ಮಾಡ್ತಾ ಇದ್ದೀವಿ. ಇವೆಲ್ಲ A I engine, A I based. ಇದು ನಾನು ಹೇಳಿದ್ನಲ್ಲ ಆಗಲೇ ನಾವು ಐದು ಪರ್ಸೆಂಟ್ಗೆ ಕಡಿಮೆ ಮಾಡಿದ್ವಿ ಅಂತ.
ಹಾಂ,
ಈಗ ಗ್ರೀನು ಡಾರ್ಕ್ ಗ್ರೀನ್ ಇರೋದು A T C S A I mode, orange ಇರೋದು fix time signal mode, red ಏನಿದೆ ಮ್ಯಾನ್ಯುಯಲ್ ಮೋಡು. ಸೊ ತಾವು ನೋಡ್ಬೋದು ಐದು ಪಾಯಿಂಟ್ ಟೂ ಪರ್ಸೆಂಟಿಗೆ ಇಳಿದಿದೆ ಈಗ.
ಎಸ್
ನಮಗೆ ಎಂಬತ್ತೆರಡು junction as of today ಆಪ್ರೇಷನಲ್ಲಿ ಇಷ್ಟು ಬಂದಿದೆ.
A I camera ಅದು signals.
A I base ಸಿಗ್ನಲ್ಗಳಲ್ಲಿ ಎಂಬತ್ತೆರಡು ಸಿಗ್ನಲಲ್ಲಿ ಯೂಶ್ವಲಿ ಮೂವತ್ತೈದು ನಲ್ವತ್ತು ಪರ್ಸೆಂಟ್ ಇರ್ತೈತೆ ಮ್ಯಾನ್ಯುಯಲ್ ಸಿಗ್ನಲಿಂಗ್. ಈಗ ಐದು ಪರ್ಸೆಂಟಿಗೆ ಕಡಿಮೆ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.